ನಮಸ್ತೆ ಆತ್ಮೀರೇ ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಸ್ನೇಹಿತರೆ ಜೀವನ ದರ್ಶನ ಅನ್ನೋ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ ಇಂದಿನ ವಿಷಯ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳುತ್ತೀನಿ ಅಂತ ಹೇಳಿ ಪರಿಹಾರದಲ್ಲೇ ಎರಡು ಪಟ್ಟು ಮೂರು ಪಟ್ಟು ಬೆಳವಣಿಗೆ ಆಗುವಂತಹ ಅತ್ಯದ್ಭುತವಾದ ಕಥೆಯನ್ನು ತಿಳಿಸ್ತೀನಿ ಇಂದಿನ ವಿಷಯ ಸಮಸ್ಯೆಗಳಿಗಿಂತ ಪರಿಹಾರಗಳೇ ಹೆಚ್ಚಿನ ಭಾರ ಅಂತ ಸೊ ನಮ್ಮ ಗುರುಗಳ ಕತೆ ಹೇಳೋರು ಕೆಲವರು ಜೀವನವನ್ನು ಹೇಗೆ ನಡೆಸ್ತಾರೆ ಅನ್ನೋದನ್ನು ಒಬ್ಬ ರಾಜ ಸಿಕ್ಕಾಪಟ್ಟೆ ಸ್ವೀಟ್ ತಿಂತಾ ಇದ್ದ ಅವನು ಏನು ತಿಂದು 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 ಅವನಿಗೆ ಎಷ್ಟು ಸ್ವೀಟ್ ತಿಂದರೂ ಅವನಿಗೆ ಅದು ತೃಪ್ತಿನೇ ಆಗಲ್ಲ ಇದಕ್ಕಿಂತ ಏನಾದರೂ ಸ್ವೀಟಾಗಿ ಮಾಡಿಕೊಡಿ ಇದಕ್ಕಿಂತ ಏನಾದರೂ ಸ್ವೀಟಾಗಿ ಮಾಡಿಕೊಡಿ ಅಂತ ಪಾಪ ಅಡುಗೆ ಭಟ್ರು ಪ್ರಪಂಚದಾದ್ಯಂತ ಎಲ್ಲ ನೋಡ್ಕೊಂಡು ಬಂದು ಸ್ಪೆಷಲಿಸ್ಟ್ಗಳನ್ನು ಕೇಳಿ ಹೊಸ ಹೊಸದಾಗಿ ರಾತ್ರಿ ಎಲ್ಲ ನಿದ್ದೆ ಮಾಡ್ದಿರ ರಾಜನಗೋಸ್ಕರ ಸ್ವೀಟ್ ಮಾಡ್ಕೊಳೋರು ಏನೋ ಒಂದು ಮಿಠಾಯಿನ ಏನೋ ಒಟ್ಟಿನಲ್ಲಿ ಅವ್ನಿಗೆ ಇನ್ನೂ ಸ್ವೀಟ್ ಬೇಕು ಇನ್ನೂ ಸ್ವೀಟ್ ಬೇಕು ಅಂತ ಅವನು ಎಷ್ಟೇ ಸ್ವೀಟ್ ತಿಂದ್ರೂ ಅವ್ನಿಗೆ ಸ್ವೀಟ್ ತಿನ್ನಕ್ಕೆ ಕೊನೆಗೆ ರಾಜ ಆಜ್ಞೆ ಮಾಡ್ದ ಈ ಸಕ್ಕರೆಗಿಂತನೂ ಸ್ವೀಟಾಗಿ ಏನಾದರೂ ನೀವು ಮಾಡ್ಕೊಡ್ಬೇಕು ಜೇನು ತುಪ್ಪಕ್ಕಿಂತನೂ ಸ್ವೀಟಾಗಿ ಏನಾದ್ರು ಮಾಡ್ಕೊಡ್ಬೇಕು ಬೆಲ್ಲಕ್ಕಿಂತನೂ ಸ್ವೀಟಾಗಿ ಏನಾದರೂ ಮಾಡ್ಕೊಡ್ಬೇಕು ಆ ರೀತಿ ಮಾಡ್ಕೊಡಿ ಇಲ್ಲಾಂದ್ರೆ ಒಬ್ಬೊಬ್ಬನು ತಲೆ ತೆಗೆದು ಬಿಡ್ತೀನಿ ಅಂತ ರಾಜ ಆಜ್ಞೆ ಮಾಡಿಬಿಟ್ಟು ಅವನು ಈಗೇನು ಮಾಡ್ಬೇಕು ಇವರು ಏನೂ ಮಾಡೋಕ್ಕಾಗ್ಲಿಲ್ಲ ಅದಕ್ಕೋಸ್ಕರ ಏನು ಮಾಡಿದ್ರು ಈಗ ಅವನು ಹೇಳ್ತಾ ಇರೋದು ರಾಜನ್ ತಿಂಕಿಂಗು ಮೂಲಕ್ಕಿಂತನೂ ಬದಲಾಯಿಸ್ಬಿಡಿ ಅಂತ ಸಕ್ಕರೆಗಿಂತ ಇನ್ಯಾವ್ದು ಸ್ವೀಟ್ ಆಗಿದೆ ಈಗ ಜೇನುತುಪ್ಪ ಅಲ್ಟಿಮೇಟ್ ಸ್ವೀಟು ಅದಕ್ಕಿಂತನೂ ಸ್ವೀಟ್ ಅಂತ ಅಂದ್ರೆ ಮೂಲದಲ್ಲಿ ಇಲ್ವೇ ಇಲ್ಲಲ್ಲ ಡೆಡ್ ಹ್ಯಾಂಡ್ ಅದು ಜೇನುತುಪ್ಪ ಬಟ್ ರಾಜನಿಗೆ ಆ ರೀತಿ ಮೂಲವನ್ನ ಬದಲಾಯಿಸುವಂತ ಕೆಲವೊಂದು ಹುಚ್ಚು ಜನಗಳು ಇರ್ತಾರೆ ಈಗ ಅದಕ್ಕಿಂತ ಸ್ವೀಟ್ ಬೇಕಂತ ಅದಕ್ಕೆ ಅವ್ರು ಏನ್ ಮಾಡಿದ್ರು ಸಕ್ಕರೆ ಬೆಲ್ಲ ಜೇನುತುಪ್ಪ ಎಲ್ಲ ಕುದಿಸ್ಬಿಟ್ಟು ಏನೋ ಪಾಕ ತರ ಮಾಡಿ ಮಿಠಾಯಿ ತರ ಮಾಡಿ ಕೊಟ್ಬಿಟ್ರು ಅಂತ ಅದು ಅವ್ರು ಮಿಶ್ರಣ ಮಾಡಿರೋದು ಏನೇನು ಜಗತ್ತಲ್ಲಿ ಸ್ವೀಟ್ ಸ್ವೀಟ್ ಇದೆ ಕಬ್ಬು ಹಾಲು ಮತ್ತೆ ಸಪೋಟ ಸಿಹಿಯಾದ ಮಾವನಹಣ್ಣಿ ಇದೆಲ್ಲ ಮಿಶ್ರಣ ಮಾಡ್ಬಿಟ್ಟು ಏನೋ ಒಂದು ಸ್ವೀಟ್ ಮಾಡಿಕೊಟ್ಬಿಡ್ತು ಆ ಗಮ್ಗುಟ್ಟೋದಕ್ಕೆ ಏನು ಇರುವೆಗಳು ಮೂಲೆ ಮೂಲೆ ಅದು ಇನ್ನೂ ತಿಂದೇ ಇಲ್ಲ ಆ ಸ್ಮೆಲ್ಗೆ ಲಕ್ಷಾಂತರ ಇರುವೆಗಳು ಬಂದ್ಬಿಡ್ತಾವ ಅರಮನೆಯಲ್ಲಿ ಮೊದಲು ಕಿಚನ್ ಅಲ್ಲಿ ಮಾಡ್ತಾನಲ್ಲ ಅಲ್ಲಿಗೆ ಬಂದ್ಬಿಡ್ತದೆ ಬಿಸಿ ಬಿಸಿ ಇರೋದ್ರಿಂದ ಮುಟ್ಟಲ್ಲ ಅದನ್ನ ಎಲ್ಲೆಲ್ಲಿ ಎತ್ಕೊಂಡು ಹೋಗ್ತಾರೆ ಪಾತ್ರೆ ಅಲ್ಲೆಲ್ಲ ಒಂದು ಎರಡು ಇರುವೆ ಎಲ್ಲ ಲಕ್ಷಾಂತರ ಇರುವೆಗಳು ಬಂದ್ಬಿಡ್ತವೆ ಆಮೇಲೆ ಆ ಗಮ್ ಗುಟ್ಟೋದಕ್ಕೆ ಏನು ಇಡೀ ರಾಜ್ಯ ಎಲ್ಲ ಆವರ್ಸ್ಕೊಂಡ್ಬಿಡ್ತದ ಅದ್ ಸ್ಮೆಲ್ಲು ಅಯ್ಯೋ ಏನೋ ಸ್ಪೆಷಲ್ ಆಗಿ ಮಾಡಿಸ್ಬಿಟ್ಟು ಅವ್ನ ರಾಜ ಏನೋ ಸ್ಪೆಷಲ್ ಆಗಿ ಮಾಡಿಸ್ಬಿಟ್ಟು ಆ ವಾಸನೆ ಆ ಸ್ವೀಟ್ ಅವ್ರು ಮಾಡಿರೋ ಮಿಠಾಯಿ ವಾಸನೆ ತಗೊಂಡು ಎಲ್ಲರಿಗೂ ಮೂಗಲ್ಲಿ ಬ್ಲಾಕ್ ಆಗ್ಬಿಟ್ಟೈತೆ ಆ ಮಟ್ಟದಲ್ಲಿ ಇದೆ ಅದು ಸ್ಮೆಲ್ ತುಂಬಾ ಚೆನ್ನಾಗೂ ಇದೆ ಬಟ್ ಅತಿಯಾದರೆ ಅಮೃತ ವಿಷ ಆಗುತ್ತೆ ಅಂತಾರಲ್ಲ ಆ ವಿಷಾನ ತಗೊಂಡ್ ತಗೊಂಡು ಎಲ್ಲ ತಲೆ ಸುತ್ತ ಬಂದು ಬಿದೋಗಿಡ್ತಾವ್ರೆ ಆ ಮಟ್ಟದಲ್ಲಿದೆ ಸ್ವೀಟು ಇವನೇನು ಮಾಡ್ತಾನೆ ತಿಂದು ನೋಡ್ತಾನೆ ನಿಜವಾಗ್ಲೂ ಬಹಳ ಸಿಹಿಯಾಗಿರುತ್ತೆ ಅವನು ಸಕ್ಕರೆಗಿಂತನೂ ಸಿಹಿ ಅಂತ ಹೇಳಿದ್ರು ಆ ಥರ ಇರ್ತದೆ ಬಟ್ ಒಂದು ಸಮಸ್ಯೆಗೆ ಇಲ್ಲಿ ಪರಿಹಾರ ಸಿಕ್ತು ಬಟ್ ಈಗ ಲಕ್ಷಾಂತರ ಇರುವೆಗಳೆಲ್ಲ ಬಂದ್ಬಿಡ್ತು ಆ ಲಕ್ಷಾಂತರ ಇರುವೆಗಳು ಬಂದಾಗ ಹೆಂಗ್ ಮಲ್ಗಕ್ಕಾಗುತ್ತೆ ಇರುವೆಗಳು ಏನು ಇದ್ರ ಮೇಲೆ ಇದ್ರ ಮೇಲೆ ಗೋಡೆ ಮೇಲೆ ಎಲ್ಲ ಲಕ್ಷಾಂತರ ಇರುವೆ ಅಂದ್ರೆ ಪೂರ್ತಿ ಮುದ್ಕಟೈತಿ ಯಾಕೆಂದ್ರೆ ಆ ಸ್ವೀಟ್ ಸ್ಮೆಲ್ಗೆ ಅದೆಲ್ಲ ಬಂದ್ಬಿಟ್ಟಿತ್ತು ಈಗೇನು ಮಾಡ್ತಾನೆ ಇದನ್ನ ಹೇಗಾದರೂ ಮಾಡಿ ಓಡಿಸ್ಬಿಡ್ರಪ್ಪ ಓಡಿಸ್ಲಿಲ್ಲ ಅಂದರೆ ನಿಮಗೆ ತಲೆ ಕಟ್ ಮಾಡ್ಬಿಡ್ತೀನಿ ಅಂತ ಮೊದಲು ಸ್ವೀಟ್ ಮಾಡ್ಕೊಡ್ಲಿಲ್ಲ ಅಂದರೆ ತಲೆ ಕಟ್ ಮಾಡ್ತೀನಿ ಅಂತ ಮಾಡ್ಕೊಡ್ರು ಪಾಪ ಈಗ ಇರುವೆ ಓಡಿಸ್ಲಿಲ್ಲ ಅಂದ್ರೆ ನಿಮ್ಮ ತಲೆ ಕಟ್ ಮಾಡ್ತೀನಿ ಅಂತ ಏನು ಮಾಡ್ತಾರೆ ಅವರು ಅದಕ್ಕೆ ಏನು ಮಾಡ್ತಾರೆ ನೀವು ಸ್ವಲ್ಪ ದುಡ್ಡು ಖರ್ಚಾಗುತ್ತೆ ಅಂತ ಪರವಾಗಿಲ್ಲ ನಾನು ಕೊಡ್ತೀನಿ ಫಸ್ಟ್ ಇದನ್ನು ಇರುವೆಗಳನ್ನೆಲ್ಲ ಓಡಿಸ್ಬಿಡಿ ಅಂತ ಹಳ್ಳಿಯವ್ರಿಗೆ ಡಂಗೂರ ಸಾರಿಸ್ತಾರೆ ಅವರೆಲ್ಲ ಮಂತ್ರಿ ಇವರೆಲ್ಲ ಏನಂತಂದರೆ ಈ ಥರ ಅರಮನೆಯಲ್ಲೆಲ್ಲ ಇರುವೆಗಳು ಬಂದ್ಬಿಟ್ಟೈತೆ ಆ ಇರುವೆನ ಓಡಿಸೋದಕ್ಕೆ ಪಲ್ಲಿ ಬೇಕು ದಯಮಾಡಿ ಯಾರ್ಯಾರು ಪಲ್ಲಿ ಇಡ್ಕೊಂಬತ್ತಿರೋ ಒಂದೊಂದು ಪಲ್ಲಿಗೆ ಹತ್ತತ್ತು ರೂಪಾಯಿ ಕೊಡ್ತೀನಿ ಅಂತ ಏನು ಜನಗಳಿಗೆ ಸಿಕ್ಕಿದ ಚಾನ್ಸು ಎಲ್ಲೆಲ್ಲಿ ಮನೆಯಲ್ಲಿರೋದು ಇರೋದು ಎಲ್ಲ ಕವರಲ್ಲಿ ಹಾಕೊಂಡು ತಗೊಂಡೋಗಿ ಅರಮನೆಗೆ ಬಿಟ್ಬಿಡ್ತಾರೆ ಆ ಇರುವೆ ಎಲ್ಲ ತಿನ್ಬಿಡ್ತದೆ ಪೂರ್ತಿ ಇರುವೆಗಿರುವೆ ಎಲ್ಲ ತಿಂದು ಸರ್ವನಾಶ ಮಾಡ್ಬಿಡ್ತದೆ ಒಂದು ಇರುವೆ ಇರಲ್ಲ ಈಗ ಆ ಇರುವೆಗೆ ಮುಕ್ತಿ ಸಿಕ್ತು ಒಂದು ಇರುವೆ ಅರಮನೆ ಇಲ್ಲ ಬಟ್ ಹೆಜ್ಜೆ ಇಟ್ಟರೆ ಬರಿ ಪಲ್ಲಿ ಪಲ್ಲಿ ಮೊಟ್ಟೆ ಪಲ್ಲಿ ಹುಚ್ಚೊಯ್ದು ಬಿಟ್ಟಿದೆ ಕೈಯೆಲ್ಲ ಅಲರ್ಜಿ ಬೆಡ್ಡು ಗಿಡ್ಡು ಎಲ್ಲಾ ಈಗ ಲಕ್ಷ ಇರುವೆಗಳಿತ್ತು ಈಗ ಲಕ್ಷದಲ್ಲಿ ಒಂದು ಇರುವೆನೂ ಇಲ್ಲ ಆದ್ರೆ ಲಕ್ಷ ಪಲ್ಲಿಗಳು ಬಂದ್ಬಿಟ್ರು ಯಾಕೆ ಪಲ್ಲಿಗಳು ಬಂತು ಅಂದ್ರೆ ಹತ್ತದ್ ರೂಪಾಯಿ ಕೊಡ್ತಾನೆ ಅಂದ್ರೆ ಯಾರು ಸುಮ್ ಬಿಡ್ತಾರೆ ನಾನು ಒಂದು ಹತ್ತು ಹಿಡ್ಕೊಂಬಂದೆ ನೀನು ಒಂದು ಹತ್ತು ಹಿಡ್ಕೊಂಬಂದೆ ಹಂಗೆ ಎಲ್ಲಾರು ಹತ್ತೆಲ್ಲ ಎಡ್ಕೊಂಬಂದ್ ಪೂರ್ತಿ ಪಲ್ಲಿ ಆಗೋಯ್ತು ಈಗ ಪಲ್ಲಿನ ತಿನ್ನೋದಕ್ಕೆ ಏನಾದ್ರು ಬೇಕಲ್ಲ ಅದಕ್ಕೆ ಈಗ ಹೇಳ್ತಾನೆ ಈಗ ಪಲ್ಲಿನ ಯಾರ್ಯಾರು ತೊಗೊಂಬಂದಿದಾರೆ ಅವರೆಲ್ಲ ವಾಪಸ್ ಎತ್ಕೊಂಡು ಹೋಗ್ಬೋದು ಅಂತ ದುಡ್ಡು ಕೊಡ್ತೀನಿ ಅಂತ ಹೇಳಿದೆ ಅಷ್ಟೇ ವಾಪಸ್ ತಗೊಂಡು ಹೋಗಕ್ಕೆ ಯಾರು ಬಂದಿಲ್ಲ ಹತ್ತು ರೂಪಾಯಿ ಎಲ್ಲ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಪಲ್ಲಿನ ವಾಪಸ್ ಇಡ್ಕೊಂಡು ಹೋಗಿ ಅಂತ ಯಾರು ಬರಲಿಲ್ಲ ಯಾರೋ ಒಂದು ಹತ್ತು ಹದಿನೈದು ಜನ ಬಂದರು ಒಂದು ಹತ್ತು ಹದಿನೈದು ಪಲ್ಲಿ ಹಿಡ್ಕೊಂಡು ಹೋಗ್ಬೇಕು ಬಟ್ ಲಕ್ಷಾಂತರ ಪಲ್ಲಿಗಳ ಹೆಂಗ್ ಜ್ಯೂಸೋದು ಅದಕ್ಕೆ ಏನು ಮಾಡ್ತಾನೆ ಮತ್ತೆ ತಿರ್ಗ ನೀವೇನಾದರೂ ಈ ಪಲ್ಲಿಗಳನ್ನು ನಾಶ ಮಾಡಲಿಲ್ಲ ಅಂತ ತಲೆ ಕಟ್ ಮಾಡಿಬಿಡ್ತೀನಿ ಅಂತ ಪ್ರತಿ ಹೆಜ್ಜೆ ಹೆಜ್ಜೆಗೆ ಅವ್ನು ಹಂಗೆ ತಲೆ ಕಟ್ ಮಾಡ್ತೀನಿ ತಲೆ ಕಟ್ ಮಾಡ್ತೀನಿ ಅಂತ ಅದಕ್ಕೆ ಅವ್ರೇನು ಮಾಡಿದ್ರು ಸೀದಾ கார்டு ஆகுது ஒன் சவ்ரா ஆவுகள் இடக்கிட்டு பல்லா தாவு ஆ தின்புட்டு அவன் ஹெங்க ஒர்கடை ஆகத்திங்க ஒரகடை ஆக்தேன் எல் நோட் அல்ல பஞ்சத்து கேள்வி அது கிடிக்கிடி ஃபேன் மேல் லைட் மேல் எல்லா கடை பரி ஆளே அவன் நோட்ரேனே பயப்படத்தே இன்னும் அது எங்க அதுக்கோஸ்கர அவனை கர்க்கண்ட் தலை கட்டுமத்தின் நம்ம ஆவன மத்திர் அந்த தகண்டானே அவன எத்தோத்கேனோ வை டோடு ஹர்ச்சாக ஆய் காடு முங்கசி ட்ரென் எத்தனை முக்சிள் ஏனும் சார் முங்கசிள் எல்லா ஆன கேவந்து தயஸிப்பெல்லாம் ஓடபிடுத்து சோ அதனைந்து ஓடஸ் பிடுத்து ஆகும் ஒன்றும் இல்லை முங்கசி ராஜ் பார்த்து முங்ஸினேனா நீ எத்தனை தலை கட் முங்கசின் ஃபாலி மாதிரி இங்க முங்ஸின் காலை மாட் ஏன்மாத்தர் மத்த காத்தார் நரின தோழகள் முங்ஸி எல்லா கால அதிபிடுத்து தின்பிடுத்து அம்பது பயபோளும் நரி அரமனில் சேனாதிரி செப்பாழை ஓட்றேன் நரி பத்திர தோழகள் பத்த ஆ மட்டும் ஆட் இது ஓடசேன்மாலி சிம்மள கர்க்க இதாலி மாதிரி உலி சிம்மள் கர் கர்க்கூர் எல்லாம் உலி சிம்ம அரமனை துபா உலி சிம்மகளே ஓடாடுத்து ಇವುಗಳನ್ನು ಓಡಿಸಿದ್ರು ಬಟ್ ಸೈನಿಕರನ್ನು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು ಇವಾಗ ಏನು ಮಾಡಬೇಕು ಈಗ ಸಿಂಹ ಎದುರಿಸ್ಬೇಕು ಅಂತಂದ್ರೆ ಆನೆಗಳ ಕರ್ಕಂಬನ್ನಿ ಅಂತ ಆನೆಗಳನ್ನು ಕರ್ಕಂಬತ್ತದು ಗೋಡೆ ಎಲ್ಲ ಓಡಿಸಿ ಅದು ಓಡಾಡಕ್ ದಾರಿ ಮಾಡ್ಕೊಟ್ಬಿಡ್ತಾರೆ ಈಗ ಹುಲಿ ಸಿಂಹಕ್ಕೆ ಆನೆ ಕಂಡ್ರೆ ಸ್ವಲ್ಪ ಭಯ ಗುಂಪು ಗುಂಪಲ್ಲಿ ಇದ್ದರೆ ಓಡೋಗ್ಬಿಡ್ತವೆ ಎಲ್ಲ ಆನೆಗಳನ್ನ ಕರ್ಕಂಬ ಎಲ್ಲ ಓಡೋಗ್ಬಿಡ್ತವೆ ಈಗ ಆನೆಗಳಿಗೆ ಎಲ್ಲಿಂದ ಜಾಗ ಐತೆ ಊಟ ಎಲ್ಲಿಂದ ತರ್ತಾರೆ ಅದಕ್ಕೆ ಜಾಗ ಇಲ್ಲ ಈಗ ಮತ್ತೆ ತಿರ್ಗಿ ಏನಾಗುತ್ತೆ ಇದನ್ನ ತಿರುಗಾ ಅವ್ರಿಗೆಲ್ಲ ಬೈದು ಆನೆನ ಹೆಂಗಾದ್ರೂ ಮಾಡಿ ಓಡಿಸಿ ಅಂತ ಆನೆನ ಹೆಂಗಪ್ಪ ಓಡಿಸೋದೀಗ ಪ್ರಾಣಿಗಳೆಲ್ಲ ಚಿಕ್ಕ ಚಿಕ್ಕ ಆನೆ ಇಲ್ಲ ಆದರೂ ಕೂಡ ಅಷ್ಟು ದೈತ್ಯಾಕಾರವಾಗಿ ಆನೆ ಇದ್ರೂ ಒಂದು ಟನ್ ಗಟ್ಲೆ ಅದನ್ನು ಓಡಿಸೋದಕ್ಕೆ ಮತ್ತೆ ತಿರ್ಗ ಇರುವೆಗಳನ್ನ ಕರ್ಕೊಂಬತ್ತಾರೆ ಕಾಡಲ್ಲಿ ಕಡ್ಡಿ ಎಲ್ಲ ಹಾಕಿಬಿಟ್ಟು ಇರುವೆ ಅದನ್ನೆಲ್ಲ ಒಂದು ಬಕೆಟ್ ಹಾಕೊಂಡು ತಗೊಂಡು ಓಡಿ ಇರುವೆ ಬಿಟ್ಬಿಡ್ತಾರೆ ಆನೆಗಳೆಲ್ಲ ಓಡಾಬಿಡ್ತಾರೆ ಈಗ ಮುಂಚೆನೆ ಇರುವೆ ಇತ್ತು ಇದೆಲ್ಲ ಹಂತ ಹಂತವಾಗಿ ಹೋಗಿ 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 ಮತ್ತೆ ತಿರುಗಿ ಇರುವೆ ತಗೊಬಂದ ಅಂದ್ರೆ ಇದ್ರ ಅರ್ಥ ಏನು ಅಂತಂದ್ರೆ ಕೆಲವರು ಸಮಸ್ಯೆಗೆ ಪರಿಹಾರ ಹುಡುಕ್ತೀನಿ ಅಂತೇಳಿ ಪರಿಹಾರಗಳನ್ನ ಹುಡ್ಕಿರ್ತಾರೆ ಸಮಸ್ಯೆಗಿಂತನೂ ಅಧಿಕವಾಗಿರ್ತದೆ ಪರಿಹಾರ ತಾತ್ಕಾಲಿಕವಾಗಿ ಪರಿಹಾರ ಸಿಗುತ್ತೆ ಯಾರು ಮೂಲವನ್ನ ಬದಲಾಯಿಸಿಕೊಡ್ತಾರೋ ಅವ್ರ ಜೀವನ ಎಲ್ಲ ಹಿಂಗೆ ಆಗೋದು ಮೂಲನ ಯಾರು ಬದಲಾಯಿಸ ಸಾಧ್ಯವಿಲ್ಲ ಸಮಸ್ಯೆಗೆ ಪರಿಹಾರಗಳು ಅಂದ್ರೆ ಎರಡು ರೀತಿ ಒಂದು ನಾಣ್ಯಕ್ಕೆ ಎರಡು ಮುಖಗಳಿರ್ತವೆ ಒಂದು ಹೆಡ್ಡು ಇನ್ನೊಂದು ಬುಶು ಅಥವಾ ರಾಜಾರಾಣಿ ಅಂತ ಈ ರಾಣಿನ ನೀನು ಹೆಡ್ಡು ಟೈಲ್ ಹಾಕಿದಾಗ ಅದನ್ನ ನಾಣ್ಯ ಅಂತಾರೆ ಎರಡು ಕಡೆನೂ ಹೆಡ್ಡೆ ಇದ್ರೆ ಆ ನಾಣ್ಯ ಯಾರು ಚಲಾವಣೆಗೆ ತಗೊಳ್ತಾರೆ ಟೇಲ್ ಎರಡು ಕಡೆನೂ ಟೇಲ್ ಇದ್ರೆ ಅದನ್ನ ಯಾರು ಚಲಾವಣೆಗೆ ತಗೊಳ್ತಾರೆ ಅದು ನಾಣ್ಯ ಆದ್ರೆ ಚಲಾವಣೆಯಲ್ಲಿ ಬರೋದಿಲ್ಲ ಅದು ಅದೇ ರೀತಿ ಒಂದು ಸಮಸ್ಯೆಯನ್ನ ನಾವು ಪರಿಹಾರ ಮಾಡಬೇಕು ಅಂದ್ರೆ ಅದರದ್ದು ಒಂದು ಮುಖ ಮಾತ್ರ ನೋಡ್ತೀರಿ ಇನ್ನೊಂದು ಮುಖ ನೋಡಲ್ಲ ಈಗ ಇರುವೆಗೆ ತಗೊಂಡ್ ಬಂದ್ಬಿಟ್ರೂ ಆ ತಗೊಂಡ್ ಅದು ಸಮಸ್ಯೆಗೆ ಪರಿಹಾರ ಬಟ್ ಈಗ ಆಗು ಹಾವು ಓಡಿಸ್ಬೇಕಲ್ಲ ಅದು ಹೆಡ್ ಆಯ್ತು ಟೇಲ್ ಅದರದು ಅದರದ್ದು ಅಂತ್ಯ ಏನು ಶುರು ಆಯ್ತು ಆದಿ ಆಯ್ತು ಮನುಷ್ಯ ಊಟದ ಸಾಯ್ತಾನೆ ಬಟ್ ಈಗ ಅದಕ್ಕೆ ಅಂತ್ಯ ಏನು ಅಂತ್ಯ ಗೊತ್ತಿಲ್ಲ ತಗೊಂಬಂದ್ ಬಿಡ್ಬಿಟ್ಟ ಅವನ ಈಗ ಹಾವು ಸಮಸ್ಯೆ ಆಗಕ್ಕೆ ಸ್ಟಾರ್ಟ್ ಆಯ್ತು ಮತ್ತೆ ತಿರ್ಗ ಮುಂಗ್ಸಿನ ತಗೊಂಡ್ ಬಂದ್ಬಿಟ್ಟ ಈಗ ಮುಂಗ್ಸಿ ಹಾವಿಗೆ ಪರಿಹಾರ ಆದ್ರೆ ಅದು ಮತ್ತೆ ತಿರ್ಗ ಸಮಸ್ಯೆ ಆಯ್ತು ಅಂದ್ರೆ ಒಂದು ಸಮಸ್ಯೆಗಿಂತ ಪರಿಹಾರ ಅಂತ ಹೋದಾಗ ನಾವು ಎರಡು ಮುಖಗಳನ್ನು ನೋಡಿಲ್ಲ ಕೇವಲ ಒಂದೇ ಮುಖಗಳನ್ನು ನೋಡಿದ್ರೆ ಅಂದ್ರೆ ಅದು ಮತ್ತೆ ತಿರ್ಗ ಇನ್ನೂ ಅದ್ಭುತವಾಗಿ ಇದಕ್ಕಿಂತನೂ ಇನ್ನೂ ಅಗಾಧವಾದ ಸಮಸ್ಯೆ ಉದ್ಭವ ಮಾಡ್ತದೆ ಅದಕ್ಕೆ ಗುರುಗಳು ಯಾವಾಗ್ಲೂ ಹೇಳೋರು ಯಾವಾಗ್ಲೂ ಒಂದು ಮುಖದ ನಾಣ್ಯಗಳನ್ನ ಚಲಾವಣೆಗೆ ಬರಲ್ಲ ನಾವು ಯಾವಾಗಲೂ ಎರಡು ದಿಕ್ಕಲ್ಲಾದ್ರೂ ಯೋಚನೆ ಮಾಡ್ಬೇಕು ಮಿನಿಮಮ್ ಆಯಾಮಗಳು ಆರಿದಾವೆ ಈಗ ನಾನು ಇದನ್ನು ಮಾಡ್ತಾ ಇದ್ದೀನಿ ಮಾಡೋದ್ರಿಂದ ಇದರದ ಅಂತ್ಯ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ಅಂತಂದ್ರೆ ಈಗ ನಾನು ಹೇಳಿದ ಕಥೆಯಲ್ಲಿ ಒಂದರಿಂದ ಒಂದರಿಂದ ಪೋಣಿಸ್ಕೊಂಡು ಮತ್ತೆ ತಿರ್ಗಿ ಅಲ್ಲಿಗೆ ಬಂದು ಅಂತ ಕೇಳ್ತದೆ ಎಲ್ಲಿಂದ ಶುರುವಾಗ್ತು ಈ ಡ್ರಾಮಾ ಎಲ್ಲ ಬಂದು ಮತ್ತೆ ತಿರ್ಗಿ ಅಲ್ಲಿಗೆ ನಿಂತು ಕೇಳ್ತದೆ ಸೊ ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ನನ್ನ ಗುರುಗಳು ಪ್ರತಿ ಒಂದನ್ನು ಕತೆ ಮೂಲಕನೇ ಹೇಳಿ ಹೇಳಿ ಎಲ್ಲ ಜ್ಞಾನವನ್ನು ನೀಡ್ತಾ ಇದ್ರು ಒಂದು ಬಿಟ್ಟಿಲ್ಲ ಎಲ್ಲವನ್ನ ಕತೆ ಮೂಲಕ ಹೇಳಿದ್ರು ಈಗ ನೀನು ಹಂಗೆ ಮಾಡ್ತಾ ಇದ್ವಿ ಒಂದು ಸಮಸ್ಯೆ ಅದಕ್ಕೆ ಪರಿಹಾರ ಅಂತ ತಿಳ್ಕೊಂಡಿದ್ದೆ ಅದು ಇನ್ನು ಎರಡು ರೀತಿ ಮಾಡ್ತದೆ ನಿಮ್ಮ ನಿಮ್ಮಮ್ಮನಿಗೆ ಹೇಳಿದ್ರೆ ಕೊಟ್ಬಿಟ್ಟೆ ಈಗ ನಿಮ್ಮಮ್ಮ ಹೇಳಿದ್ರೆ ಅಂದರೆ ಕಿತ್ಕೊಂಬಿಟ್ಟೆ ಇದೇನು ಅಂತಂದರೆ ಸಮಸ್ಯೆಗಳನ್ನ ಹಂಗೆ ಮತ್ತೆ ಮತ್ತೆ ಡಬ್ಬಲ್ಲು ತ್ರಿಬ್ಬಲ್ಲು ಅದಕ್ಕೆ ನಾಲ್ಕರಷ್ಟು ಹೋಗ್ತಾ ಇರ್ತೀವಿ ಅದಕ್ಕೋಸ್ಕರ ಕ್ರಿಯೆಗಳನ್ನೇ ಮಾಡಬಾರ್ದು ಸುಮ್ಮನೆ ಇದ್ದು ಬಿಡ್ಬೇಕು ಮೌನಮ್ ಸಮ್ಮತಿ ಲಕ್ಷಣ ಅಂತ ಅಕಸ್ಮಾತ್ ಕ್ರಿಯೆ ಮಾಡಿದ್ರೆ ಅದರದ್ದು ಎರಡು ಮುಖಗಳನ್ನು ನೋಡ್ಬೇಕು ಆದಿ ಮತ್ತೆ ಅಂತ್ಯ ಇದು ಶುರುವಾಯಿತಾ ಇದ್ರದ್ದು ಎಂಡೇನು ಈ ಯಾವುದೋ ಸಿನಿಮಾಗಳಲ್ಲಿ ಅಂಡರ್ವರ್ಲ್ಡ್ ಡಾನ್ಗಳು ಬಿಡ್ತಾರೆ ಒಬ್ಬ ಸಾಮಾನ್ಯ ಮನುಷ್ಯ ದುಡ್ಡು ಮಾಡಬೇಕು ಅಂತೇಳಿ ಅಂಡರ್ವರ್ಲ್ಡ್ ಅವ್ರ ಸಂಘಕ್ಕೆ ಸೇರ್ಕೊಂಡ್ಬಿಡ್ತೇನೆ ಆ ಸಂಘದಲ್ಲಿ ಒನ್ ವೇ ಅದು ಅಂದ್ರೆ ಹೋಗೋದು ಮಾತ್ರ ಇದೆ ಬರೋದಿಲ್ಲ ಯಾವಾಗ ಬೇಕು ಅವ್ನು ಬರಂಗಿಲ್ಲ ಹೋದ ಇನ್ನು ವಾಪಸ್ ಎಲ್ಲಿ ಅಂದ್ರೆ ಪರಲೋಕಕ್ಕೆ ಹೋಗ್ಬಿಡ್ತಾನೆ ಅಲ್ಲಿ ಒಬ್ರು ಎಂಟ್ರಿ ಇಟ್ಟ ಮೇಲೆ ರಿಟರ್ನ್ ಟಿಕೆಟ್ ಇಲ್ಲ ಅಲ್ಲಿ ಅದಕ್ಕೋಸ್ಕರ ಹೋಗಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು ನನಗೆ ರಿಟರ್ನ್ ಟಿಕೆಟ್ ಇಲ್ಲ ಅಂದ್ರೆ ನಾನು ಸೀದಾ ಪರಲೋಕಕ್ಕೆ ಹೋಗ್ತೀನಿ ಅದಕ್ಕೋಸ್ಕರ ಹೋಗಲ್ಲ ಬೇಡ್ವಾ ಅಂತ ಹಂಗೆ ನಾವು ಏನೇ ಕ್ರಿಯೆಗಳನ್ನು ಮಾಡಕ್ಕಿಂತ ಮುಂಚೆ ಇದ್ರದ್ದು ಅಂತ್ಯ ಏನು ಅನ್ನೋದು ಗೊತ್ತಾಗ್ಬೇಕು ನಮ್ಗೆ ಅಂತರ ಏನು ಅಂತ ಗೊತ್ತಾಗಲಿಲ್ಲ ಅಂತಂದರೆ ಈ ಕಥೆಯಾಗಾದಂಗೆ ಒಂದರಿಂದ ಒಂದು ಆ ಸಮಸ್ಯೆಗೆ ಪರಿಹಾರ ಅದು ಇನ್ನೂ ದೊಡ್ಡ ಸಮಸ್ಯೆ ಈ ಸಮಸ್ಯೆಗೆ ಪರಿಹಾರ ಅದು ಇನ್ನೂ ದೊಡ್ಡ ಸಮಸ್ಯೆ ಆ ಸಮಸ್ಯೆಗೆ ಪರಿಹಾರ ಅದು ಇನ್ನೂ ದೊಡ್ಡ ಸಮಸ್ಯೆ ಈ ರೀತಿ ಒಂದರಿಂದ ಒಂದರಿಂದೆ ಬಾಲ ಬೆಳ್ಕಂಡು ಬೆಳ್ಕಂಡ್ ಬೆಳ್ಕೊಂಡು ಅದು ಅಗಾಧವಾಗಿ ಹೋಗ್ಬಿಡ್ತದೆ ಅದಕ್ಕೋಸ್ಕರ ಆ ರೀತಿ ಮಾಡುವಂಥ ಅವಶ್ಯಕತೆ ಇಲ್ಲ ಸಾಧ್ಯವಾದಷ್ಟು ನಾನು ಹೇಳೋ ಎಲ್ಲ ವಿಚಾರಗಳನ್ನು ಮನನ ಮಾಡಬೇಕು ಪ್ರತಿಯೊಬ್ಬ ಮನುಷ್ಯರು ಮನನ ಮಾಡಿದಾಗ ಅವಾಗೆಲ್ಲರಿಗೂ ಅರ್ಥ ಆಗುತ್ತೆ ಅದಕ್ಕೋಸ್ಕರ ಹರಮುನಿದರು ಗುರು ಕಾಯುವ ಅಂತ ಹೇಳ್ತಾರೆ ಗುರು ಏನಕ್ಕೆ ಬೇಕು ಅಂದ್ರೆ ಈ ರೀತಿ ಸಮಸ್ಯೆಗಳನ್ನ ಆಗಕ್ ಬಿಡಲ್ಲ ಇದು ಸಾಮಾನ್ಯ ಜ್ಞಾನ ಸಾಮಾನ್ಯನೂ ಅಲ್ಲ ಸಾಮಾನ್ಯಗಿಂತ ಕೆಳಸ್ತರದಲ್ಲಿ ಇರೋವಂಥ ಜ್ಞಾನ ಜ್ಞಾನ ಅಲ್ಲ ಅದು ಬುದ್ಧಿವಂತಿಗೆ ಬುದ್ಧಿನೂ ಅಲ್ಲ ಅದು ಒಂಥರ ದಡ್ಡತನದ ಅಜ್ಞಾನ ಅಜ್ಞಾನದಲ್ಲಿ ದಡ್ಡತನ ಆ ರೀತಿ ಇರೋದ್ರಿಂದ ಹಿಂಗೆಲ್ಲ ಮಾಡ್ಕೊಳ್ತಾರೆ ಅದಕ್ಕೆ ಮುಂದೆ ಗುರಿ ಹಿಂದೆ ಗುರು ಯಾಕಿರ್ಬೇಕು ಅಂತ ಇದೆಲ್ಲವನ್ನು ಹೇಳ್ತಾ ಇರ್ತಾನೆ ಏನ್ ಮಾಡಬೇಕು ಏನ್ ಮಾಡ್ಬಾರ್ದು ಹೇಗೆ ಮಾಡ್ಬೇಕು ಅಂತ ಈ ಮೂರು ತ್ರಿಶಕ್ತಿಗಳನ್ನು ಪ್ರತಿಯೊಬ್ಬರು ತಿಳ್ಕೊಂಬಿಟ್ರೆ ಸುಲಲಿತವಾಗಿ ಜೀವನವನ್ನು ಸಾಗಿಸ್ಬೋದು ಇದೇ ಸ್ವರ್ಗ ಸುಖವನ್ನು ನಾವು ಮಾಡಿ ಯಾರು ಇದನ್ನು ತಿಳ್ಕೊಳ್ಳಲ್ಲ ಬೇಡ ಎಲ್ಲರಿಗೂ ತಿಳ್ಕೊಳಕ್ಕಾಗಲ್ಲ ತಿಳಿದವ್ರ ಹತ್ರನಾದ್ರೂ ಕೇಳಿ ಅಡ್ವೈಸ್ ತಗೊಳ್ಳಿ ಮಾರ್ಗದರ್ಶನ ಪಡ್ಕೊಳ್ಳಿ ಅದನ್ನು ಮಾಡಿದ್ರೆ ಅವ್ರು ಹೇಳ್ತಾರೆ ಬಟ್ ಮಾಡೋದು ಇಲ್ಲ ಕೇಳೋದು ಇಲ್ಲ ಮನುಷ್ಯ ಯಾಕೆ ಕಷ್ಟದಲ್ಲಿ ಇರ್ತಾನೆ ಅಂತಂದ್ರೆ ತನಗೆ ಸ್ವಂತ ಬುದ್ಧಿನೂ ಇಲ್ಲ ಬೇರೆಯವರು ಹೇಳಿದ್ದನ್ನು ಕೇಳಲ್ಲ ಆದ್ದರಿಂದ ಆ ರೀತಿ ಕಷ್ಟಗಳನ್ನು ಅನುಭವಿಸ್ತದೆ ಓಕೆ ಪಾಪ ಕೆಲವರು ಈ ವರ್ಗದ ಜನಗಳಿರ್ತಾರೆ ಸ್ವಂತ ಬುದ್ಧಿನೂ ಇಲ್ಲ ಹೇಳ್ದೋರು ಮಾತು ಕೇಳಲ್ಲ ಬಟ್ ಇವ್ರಿಗಿಂತ ಮೀರಿದವ್ರು ಇನ್ನೊಬ್ರು ಇರ್ತಾರೆ ಅವ್ರಿಗೆ ಸ್ವಂತ ಬುದ್ಧಿ ಇಲ್ಲ ಹೇಳ್ದವ್ರನು ಕೇಳಲ್ಲ ಬಟ್ ಹೇಳ್ದವ್ರ ಅವರೇ ಅವ್ರು ಹೇಳಿದ್ದನ್ನ ಉಪಯೋಗ ಸದುಪಯೋಗ ಪಡಿಸ್ಕೊಳ್ಳಲ್ಲ ಎಲ್ಲರೂ ಇದ್ದು ಇಲ್ದೇನೆ ಏನೋ ಹೆಚ್ಚು ಕಡಿಮೆಗಳಾಗೋದು ನೋಡಿದೀನಿ ಬಟ್ ಇದ್ದು ಕೂಡ ಹೆಚ್ಚು ಕಡಿಮೆಗಳು ಮಾಡ್ಕೊಳ್ಳೋರು ಸುಮಾರು ಜನ ನನಗೆ ಗುರುಜಿ ನನ್ನ ಶಿಷ್ಯನ್ ಮಾಡ್ಕೊಳ್ಳಿ ನಿಮ್ಮ ಅನುಯಾಯಿ ನಿಮ್ಮ ಅಭಿಮಾನಿ ನಿಮ್ಮ ಭಕ್ತ ನಾನು ಅಂತ ಬರ್ತಾರೆ ಏನು ಪ್ರಯೋಜನ ಇಲ್ಲ ನಿಮ್ಮ ಶಿಷ್ಯ ನಾನು ಅಂತ ಬರ್ತಾರೆ ಖಂಡಿತವಾಗಲಿ ಇವರೆಲ್ಲರದ್ದು ಅದೇ ರೀತಿ ಹಂಗೆ ಹೇಳ್ತಾರಷ್ಟೇ ಬಟ್ ಅದನ್ನು ಫಾಲೋ ಮಾಡಲ್ಲ ತಿಳ್ಕಂಡ ಮೇಲೂ ಕೂಡ ಮತ್ತೆ ತಿರ್ಗಿ ಎಡುತ್ತಾನೆ ಬೀಳ್ತಾರಲ್ಲ ಇಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ ಅವ್ರು ಹುಟ್ಟತಾನೆ ಅಜ್ಞಾನದ ದೃಷ್ಟಿಯನ್ನು ಬಿಟ್ಟಿರ್ತಾರೆ ಸಾಯೋವರೆಗೂ ಅಜ್ಞಾನದಲ್ಲೇ ಬದುಕ್ತಾ ಇರ್ತಾರೆ ಇಂಥವರು ಟ್ರಾನ್ಸ್ಫಾರ್ಮೇಷನ್ ಆಗೋದು ಭಾಳ ಭಾಳ ಕಷ್ಟದ ಕೆಲಸ ಸೊ ತಾತ್ಕಾಲಿಕವಾಗಿ ಮನಸಲ್ಲೇನೋ ಜೋಶ್ ಬಂತು ಅಂತ ಹೇಳಿ ಹೇಳಿದ್ರು ಕೂಡ ಅದನ್ನು ಮತ ತಿರ್ಗ ಮುಂದೂಡಲಾಗುತ್ತೆ ಅಂದರೆ ಜೋಶ್ ಕೆಲಸಕ್ಕೆ ಬರಲ್ಲ ಹೋಶ್ ಹೋಶಿಯಾರು ಅಂತಾರೆ ಹೋಶಿಯಾರ್ ಬೇರಿದ್ದಂಗೆ ಪ್ರಜ್ಞಾಪೂರ್ವಕವಾಗಿ ಜೋಶ್ ಅಂದರೆ ಉತ್ಸಾಹ ಅದು ತರ್ಟಿ ಪರ್ಸೆಂಟ್ ಮರ ಇದ್ದಂಗೆ ಬಟ್ ಇಡೀ ಮರ ನೋಡ್ಸೋದೇ ಬೇರು ಬೇರು ಸೆವೆಂಟಿ ಪರ್ಸೆಂಟ್ ಇರಬೇಕು ಮರ ತರ್ಟಿ ಪರ್ಸೆಂಟ್ ಇರ್ಬೇಕು ಅವಾಗ ಒಳ್ಳೆ ರಿಸಲ್ಟ್ಸ್ ಸಿಗುತ್ತೆ ಅವರು ಜೋಶಲ್ಲಿ ಕೆಲಸ ಮಾಡಿಬಿಡ್ತಾರೆ ಸೆವೆಂಟಿ ಪರ್ಸೆಂಟ್ ಹೋಶ್ ಇರಲ್ಲ ಬರೀ ತರ್ಟಿ ಪರ್ಸೆಂಟ್ ಇರುತ್ತೆ ಇಂಥವರು ಖಂಡಿತವಾಗಲು ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊಟ್ಟ ಮೊದಲನೇ ಬಾರಿ ಭೇಟಿ ನೀಡಿದೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ನನ್ನ ವಾಟ್ಸಪ್ ನಂಬರ್ಗೆ ಕಾಮೆಂಟ್ ಕೂಡ ಕಳಿಸ್ಬಹುದು ನಿಮ್ಮ ಅನಿಸಿಕೆ ಅಭಿಪ್ರಾಯ ನೀವು ಕೇಳುವಂತಹ ಪ್ರಶ್ನೆಗೆ ಜೀವನ ದರ್ಶನ ಅನ್ನೋ ಕಾರ್ಯಕ್ರಮದಲ್ಲಿ ದಿನಕ್ಕೊಂದು ವಿಷಯ ಆ ರೀತಿ ತೆಗೆದುಕೊಂಡು ನೀವು ಕೇಳಿದಂಥ ಪ್ರಶ್ನೆ ಉತ್ತರ ಕೊಡ್ತೀವಿ ಯಾವುದೇ ರೀತಿ ಸಮಸ್ಯೆಗಳಿರಲಿ ತೊಂದರೆಗಳಿರಲಿ ನೇರವಾಗಿ ಬಂದು ಭೇಟಿ ಮಾಡಿ ಖಂಡಿತವಾಗಲೂ ನಿಮ್ಮ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಪೂರ್ವ ತಿಳಿದು ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಮುಂದಿನ ಭವಿಷ್ಯದಲ್ಲಿ ನಿಮಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವೂ ಸಿಗುತ್ತೆ ಎಲ್ರಿಗೂ ಒಳ್ಳೆಯದಾಗಲಿ ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ತೋಪರಿತ ವಿಚಾರಗಳೊಂದಿಗೆ ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು ಸರ್ವೇ ಜನೋ ಸುಖಿನೋಬವಂತು ಶುಭರಾತ್ರಿ